ಹೊಸ ವಕ್ಫ್ ಕಾನೂನು ಪಾಸಾದ ನಂತರ ನಾವದನ್ನ ಪಾಲನೆ ಮಾಡಲ್ಲ ಅಂತ ಸಡ್ಡು ಹೊಡೆದು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ನಲ್ಲಿ ವಕ್ಫ್ ಪರ ಮತ್ತು ವಿರೋಧ ಸಾಕಷ್ಟು ಮನವಿಗಳು ಬಂದಿದಾವೆ. ನಿಮಗೆಲ್ಲ ಗೊತ್ತು, ಕಪಿಲ್ ಸಿಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ ಬಿಟ್ಟ ಕೆಲಸ ಬಿಟ್ಟು ರಾತ್ರೋರಾತ್ರಿ ಸುಪ್ರೀಂ ಕೋರ್ಟ್ಗೆ ಓಡೋಗಿದ್ದಾರೆ ನೋಡಿ, ವಕ್ಫ್ ಬಿಲ್ ತಡೆಯೋದಿಕ್ಕೆ. ಇವರ ಮನವಿ ಏನು? waqfbill Muslim ಸಮುದಾಯದೊಂದಿಗೆ ಭೇದ ಭಾವ ಮಾಡುತ್ತಂತೆ, ಸಂವಿಧಾನಕ್ಕೆ waqfbill ವಿರುದ್ಧವಾಗಿದೆಯಂತೆ. ತಕ್ಷಣಕ್ಕೆ supremecourt interfere ಮಾಡಿ ವಕ್ಫ್ ಬಿಲ್ ನ ರದ್ದು ಮಾಡಬೇಕಂತೆ. ಸುಪ್ರೀಂ ಕೋರ್ಟ್ ನಲ್ಲಿ ಇದರ ಬಗ್ಗೆ ಏನಾಗಬಹುದು? ಇಷ್ಟೊಂದು ವಿರೋಧ ವ್ಯಕ್ತ ಆಗ್ತಾ ಇರೋದು ಯಾಕೆ? ಅದರ ಪರ ಸಹ ಕಮ್ಮಿ ಏನ್ ಅಪ್ಲಿಕೇಶನ್ಸ್ ಬಿದ್ದಿಲ್ಲ. ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಕೇಜ್ರಿವಾಲ್ರು, ರಾಹುಲ್ ಗಾಂಧಿ, ಲಾಲು ಪ್ರಸಾದ್ ಯಾದವ್ ಅವರ ಪಕ್ಷ, ಮಮತಾ ಬ್ಯಾನರ್ಜಿ ಇವರೆಲ್ಲ ಬಿಟ್ಟ ಕೆಲಸ ಬಿಟ್ಟು ಹಿಂದೂಗಳ ವಿರುದ್ಧ ಅಲ್ಪಸಂಖ್ಯಾತರ ಪರ ಸುಪ್ರೀಂ ಕೋರ್ಟ್ಗೆ ಓಡೋಗಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಈಗ ತಮ್ಮ ಗುಂಡಿ ತಾವೇ ತೋಡಿಕೊಂಡ್ರ? ಸುಪ್ರೀಂ ಆದೇಶಗಳನ್ನ ಪ್ರಿಡಿಕ್ಟ್ ಮಾಡೋದು ಕಷ್ಟ, ಯಾವ ರೀತಿ ಆದೇಶ ಬರಬಹುದು ಅಂತ ಊಹೆ ಮಾಡೋದು ಕಷ್ಟ. ಆದರೆ ನನ್ನ ಮನಸ್ಸಿನಲ್ಲಿ ಈಗ ಯಾವ ರೀತಿ ಪ್ರಶ್ನೆಗಳು ಮೂಡ್ತಾ ಇದಾವೋ ಅದರಿಂದ ಸ್ಪಷ್ಟವಾಗಿ ಹೋಗ್ಬಿಡುತ್ತೆ. ಕಾಮನ್ ಸೆನ್ಸ್ ಅದು, ಯಾವ ಪರಿಣಾಮ ಸುಪ್ರೀಂ ಕೋರ್ಟ್ ನಲ್ಲಿ ಬರಬಹುದು ಅಂತ. ಈಗ ನೀವೇ ನೋಡಿ, ನಾನು ನಿಮ್ಮ ಜಮೀನಿಗೆ ಬೇಲಿ ಹಾಕಿ ನುಂಗಿ ನೀರು ಕುಡಿಯೋದಿಕ್ಕೆ ಪ್ರಯತ್ನ ಮಾಡಿದ್ರೆ ಸಂತ್ರಸ್ತ ವ್ಯಕ್ತಿ ಸುಪ್ರೀಂ ಕೋರ್ಟಿಗೆ ಹೋದಾಗ ಬೇಲಿ ಹಾಕಿರೋನು ನಾನು ಕಾಗದ ಪತ್ರ ತೋರ್ಸಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ನಡೆಯುತ್ತಾ? ತರ್ಕ ಇದೆಯಾ ಇದ್ರಲ್ಲಿ? ಲಾಜಿಕ್ ಇದೆಯಾ? ಆಗ ನೀವೇ ಹೇಳ್ತೀರಾ ನಿಮ್ಮದೇ ತಪ್ಪು ಅಂತ. ನ್ಯಾಯಾಲಯ ಏನಂತ ಆದೇಶ ಕೊಡಬಹುದು? ಕಾಗದ ಪತ್ರ ಯಾರ ಬಳಿ ಇರುತ್ತೋ ಅವರದ್ದೇ ಆಸ್ತಿ, ನೀನಂಗೆ ಬಂದು ಇಲ್ಲಿ ಬೇಲಿ ಹಾಕ್ದೆ ಅಂತ ತಪರಾಕಿ ಹಾಕುತ್ತೆ. ಅಂದ್ರೆ ಸ್ಪಷ್ಟ ಯಾವ ನಿರ್ಣಯ ಬರಬಹುದು ಅಂತ. ಸುಪ್ರೀಂ ಕೋರ್ಟ್ ಈ ಹಿಂದಿನಿಂದ ಹೇಳ್ತಾ ಬಂದಿದೆ, ಸಾರ್ವಜನಿಕವಾಗಿ ಗುರುತಿಸಿಕೊಂಡಿರ್ತಕ್ಕಂತ ಯಾವುದೇ ಸಂಸ್ಥೆ, ಇನ್ಸ್ಟಿಟ್ಯೂಷನ್ಗಳು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಮೇಂಟೈನ್ ಮಾಡಬೇಕು ಅಂತ. ಅದೇ ಇದು waqfboard ನಲ್ಲಿ ಆಗಿದೆಯಾ? ಸಣ್ಣ ಮಕ್ಕಳು ಹೇಳ್ತಾರೆ ಇಲ್ಲ ಅಂತ. ಅದಕ್ಕೆ ತಾನೇ ರೈಟ್ ಟು ಇನ್ಫಾರ್ಮೇಶನ್ ಅಂತಹ ಕಾನೂನುಗಳು ಬಂದಿರೋದು, ಆಡಳಿತದಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ. ಈ ಕೇಜ್ರಿವಾಲ್ರು ಆಮ್ ಆದ್ಮಿ ಪಕ್ಷ ಸ್ಥಾಪನೆ ಮಾಡಿದ ನಂತರ ಇದೇ RTI ನ ಉಪಯೋಗಿಸಿಕೊಂಡು ದಿನ ಬೆಳಗಾದ್ರೆ ಶೀಲಾ ದೀಕ್ಷಿತರ ಮೇಲೆ ಇನ್ನಿಲ್ಲದಂತೆ ವಾಗ್ದಾಳಿ ಮಾಡ್ತಾ ಇದ್ರು. ಇಂತಹ ಡೋಂಗಿ ಕೇಜ್ರಿವಾಲ್ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡದ waqfboard ಪರ, waqfbill ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಏನೆಲ್ಲ ಅಸಹ್ಯ ತುಂಬಿಕೊಂಡಿದೆ waqfboard ನಲ್ಲಿ. ಆ ಅಸಹ್ಯ ದುರ್ವಾಸನೆ ಹಂಗೆ ಇರ್ಲಿ, ಅದನ್ನೆಲ್ಲ ಮುಟ್ಟೋದಿಕ್ ಹೋಗ್ಬೇಡಿ ಅಂತಾರೆ. ಸುಪ್ರೀಂ ಕೋರ್ಟ್ ನಡೆಯೋದೇ ಕಾಗದ ಪತ್ರದ ಮೇಲೆ. ಈಗ ಒಬ್ಬ ನನ್ನ ಜಮೀನನ್ನ ಇನ್ನೊಬ್ಬ ನುಂಗಿ ಹಾಕ್ತಾ ಇದ್ದಾನೆ ಅಂತ ಸುಪ್ರೀಂ ಕೋರ್ಟ್ಗೆ ಹೋದಾಗ ಅದು ನಿಂದ ಪ್ರೂವ್ ಮಾಡು, ಕಾಗದ ಪತ್ರ ಇಡು ಅಂತಾನೆ ಕೇಳೋದು. ಕೇವಲ waqfboardಗೋಸ್ಕರ ಸುಪ್ರೀಂ ಕೋರ್ಟ್ ಕಾನೂನನ್ನೇ ಚೇಂಜ್ ಮಾಡಿಬಿಡುತ್ತಾ? ಬನ್ನಿ ಬನ್ನಿ ನೀವು waqfboard, ನಿಮಗೆ ಕಾಗದ ಪತ್ರ ಇದ್ರೇನು ಇಲ್ದೇ ಇದ್ರೇನು, ನೀವು ಹೇಳಿದ್ದೇ ಸರಿ, ಮಾಡಿದ್ದೇ ಶಾಸನ, ನಿಮಗೆ ನಾವು ಎಕ್ಸೆಪ್ಷನ್ ಕೊಡ್ತೀವಿ ಅನ್ನುತ್ತಾ ಸುಪ್ರೀಂ ಕೋರ್ಟು?
ನೀವೇ ಉತ್ತರ ಕೊಡಿ ಇದಕ್ಕೆ. ಕಾಮನ್ ಪ್ರಶ್ನೆಗಳನ್ನ ನಾನು ಕೇಳ್ತಾ ಇರೋದು. ನೀವು ಹೇಳಿದ್ಮೇಲೆ ನಿಮ್ದೇ ಇದು, ಯಾಕಂದ್ರೆ waqfboard ಅಲ್ವಾ ಅನ್ನುತ್ತಾ ಸುಪ್ರೀಂ ಕೋರ್ಟು. ಹಿಂಗೆಲ್ಲ ನಡೆಯುತ್ತಾ ನೀವೇ ಹೇಳಿ. ಇನ್ನು ಒಂದು ವಿಚಾರ, ಅಕೌಂಟೆಬಿಲಿಟಿ. ಜಮೀನನ್ನ, ವಕ್ಫ್ನ ಆಸ್ತಿಗಳನ್ನ ಯಾರು ಲೂಟಿ ಮಾಡ್ತಾ ಇರೋದು? ಇದುವರೆಗೂ ಏನ್ ಹೇಳಲಾಗ್ತಾ ಇತ್ತು? 9 ಲಕ್ಷ ಎಕರೆಯಷ್ಟು ವಕ್ಫ್ ಆಸ್ತಿ ಇದೆ ಅಂತ. ಆದ್ರೆ ಅದಿರೋದು 38 ಲಕ್ಷ ಎಕರೆ ಜಮೀನು. ಗಾತ್ರದಲ್ಲಿ ಎಷ್ಟಾಗಬಹುದು ಯೋಚನೆ ಮಾಡಿದೀರಾ? ಹತ್ತತ್ರ ಕೇರಳದಂತ ರಾಜ್ಯ, ದಿಲ್ಲಿ, ಗೋವಾ, ಪಾಂಡಿಚೇರಿ, ಮಣಿಪುರ, ಹಿಮಾಚಲ್ ಪ್ರದೇಶ, ಮಿಜೋರಾಂ, ಉತ್ತರಾಖಂಡ ಈ ರಾಜ್ಯಗಳಿಗಿಂತ ದೊಡ್ಡದು. ಈಗ ಅರ್ಥ ಆಯ್ತಾ ನಿಮಗೆ ವಕ್ಫ್ ಬಿಲ್ ನ ಪ್ರಾಮುಖ್ಯತೆ ಎಷ್ಟಿತ್ತು ಅಂತ? ಇಷ್ಟೊಂದು ಜಮೀನಿರೋದು ಯಾರತ್ರ? ಒಂದು ಸಂಸ್ಥೆ ವಕ್ಫ್ ಬಳಿ. ಒಂದೇ ಸಮುದಾಯದವರಿಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟ ಮೇಲೂ ಜಾತ್ಯತೀತ ಆಗಿ ಹೆಂಗೆ ಉಳಿಯೋದಿಕ್ಕೆ ಸಾಧ್ಯ? ಇದನ್ನೆಲ್ಲ ಮಾಡಿಕೊಟ್ಟವ್ರು ಯಾರು? ಕಾಂಗ್ರೆಸ್ ಮೇಲಿಂದ ಮೇಲೆ ವಕ್ಫ್ ಕಾನೂನಿಗೆ ತಿದ್ದುಪಡಿಗಳನ್ನ ಮಾಡ್ತಾ ಅವರಿಗೆ ಬೇಕಾದ ಅಂದಾದುಂದಿ ಅನುಕೂಲಗಳನ್ನು ಸೃಷ್ಟಿ ಮಾಡಿಕೊಟ್ರು ನೋಡಿ. 150 ವರ್ಷಗಳ ಹಿಂದೆ ಭಾರತದ ಮ್ಯಾಪ್ ಹೇಗಿತ್ತು? ಆಫ್ಘಾನಿಸ್ತಾನದ ಕೆಲವು ಭಾಗಗಳು, ಪಾಕಿಸ್ತಾನ, ಬಾಂಗ್ಲಾದೇಶದ ಭಾಗಗಳು ಸೇರಿದಂತೆ ವಿಶಾಲ ರೂಪದಲ್ಲಿತ್ತು. ವರ್ಷದಿಂದ ವರ್ಷಕ್ಕೆ ಭಾರತದ ಮ್ಯಾಪು ನಂತರ ಕುಗ್ಗುತ್ತಾ ಬಂತು. ಸ್ವತಂತ್ರ ಬಂದ ನಂತರ ದೇಶ ಇಬ್ಬಾಗ ಮಾಡಿದ್ದಾಯ್ತು. ಈಗಲೂ ಸಹ ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿ, ರಾಹುಲ್ ಗಾಂಧಿ ಇಂತಹ ಇಂಡಿ ಮೈತ್ರಿಕೂಟದ ನಾಯಕರು ತುದಿಗಾಲಲ್ಲಿ ನಿಂತಿದ್ದಾರೆ ನೋಡಿ ದೇಶ ಒಡೆಯೋದಿಕ್ಕೆ. ನಾನು ಹೇಳಿರುವ ಅಂಕಿಅಂಶಗಳಲ್ಲಿ ನಿಮಗೆ ನಂಬಿಕೆ ಬರದಿದ್ರೆ ಮಿನಿಸ್ಟ್ರಿ ಆಫ್ ಮೈನಾರಿಟಿ ನಲ್ಲಿ ಒಂದು ವೆಬ್ಸೈಟ್ ಇದೆ, Waqf Assets Management System of India, ವಾಮ್ಸಿ ಅಂತಾರೆ ಅದನ್ನ. ಅಲ್ಲಿ ಅಂಕಿಅಂಶಗಳನ್ನ ಕೊಟ್ಟಿದ್ದಾರೆ ನೋಡಿ. ಅದನ್ನ ನೋಡಿ ಗಾಬರಿ ಆಗುತ್ತೆ. ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇದು ಯಾವುದನ್ನು ನಿಮಗೆ ಹೇಳೋದೇ ಇಲ್ಲ. ಸ್ವತಂತ್ರ ಬಂದ ನಂತರ ವಕ್ಫ್ ಬಳಿ ಜಮೀನ್ ಎಷ್ಟಿತ್ತು ಗೊತ್ತಾ? 52,000 ಎಕರೆಯಷ್ಟು. ನಂತರ ನೆಹರು ಕಾನೂನು ಮಾಡಿದ್ರು, ಇಂದಿರಾ ಗಾಂಧಿ ಸಹ ಕಾನೂನು ಮಾಡಿದ್ರು. ತದನಂತರ ನರಸಿಂಹರಾವ್ ಕಾನೂನು ಬಂತು. ರೀಸೆಂಟ್ ಆಗಿ 2013ರಲ್ಲಿ ಅಲ್ಪಸಂಖ್ಯಾತರಿಗೆ ಮತ್ತಷ್ಟು ಅನುಕೂಲಗಳನ್ನು ಮಾಡಿಕೊಟ್ರು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಸರ್ಕಾರ ಬರುವವರೆಗೂ ಆ ಜಮೀನು 9 ಲಕ್ಷ ಆಗಿತ್ತು. 2013ರಲ್ಲಿ ಮತ್ತೆ ತಿದ್ದುಪಡಿ ಮಾಡಿದಾಗ ಅಲ್ಲಿಂದ ಇಲ್ಲಿಯವರೆಗೂ ಸುಮಾರು 12-13 ವರ್ಷಗಳ ಅವಧಿನಲ್ಲಿ 38 ಲಕ್ಷಕ್ಕೇರ್ತು. ಕೇವಲ ಸಣ್ಣ ಅವಧಿನಲ್ಲೇ 29 ಲಕ್ಷ ಎಕರೆ ಜಮೀನಾಯ್ತು. ಇದನ್ನ ಕೇಳಿದ್ರೆ ಜಾತ್ಯತೀತವಾದ ಪಾಠ ಮಾಡ್ತಾರೆ. ನೀವೇ ಯೋಚನೆ ಮಾಡಿ, ಇವರ ದಾದಾ ಫರ್ದಾದ ಗೋರಿ ಗಜನಿ ಸ್ವಾತಂತ್ರ್ಯ ನಂತರದಿಂದ ಇಲ್ಲಿಯವರೆಗೂ 38 ಲಕ್ಷ ಎಕರೆ ಜಮೀನು ಕೊಟ್ಬಿಟ್ರ? ಅದು ಸ್ವತಂತ್ರ ನಂತರ 1952ರಲ್ಲಿ ಕೇವಲ 52,000 ಎಕರೆ ಇತ್ತು. ಯಾಕೆ? ಇದರ ಅರ್ಥ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂತಹ ಕಾನೂನುಗಳನ್ನು ಮಾಡಿಕೊಡಲಾಯಿತು. ಭಾರತ ಸರ್ಕಾರದ ಹತ್ರ ಇರೋ ಜಮೀನು 58 ಲಕ್ಷ ಎಕರೆ. ಡಿಫೆನ್ಸ್ ಬಳಿ 17 ಲಕ್ಷ ಎಕರೆ ಜಮೀನಿದೆ. ಅದರಲ್ಲಿ ನೇವಿ ಬಂತು, ಏರ್ ಫೋರ್ಸ್, ಪದಾತಿ ದಳ ಎಲ್ಲ ಬಂತು. ರೈಲ್ವೆ ಬಳಿ 11 ಲಕ್ಷ ಎಕರೆ ಜಮೀನಿದೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ, ವಕ್ಫ್ ಬಳಿ ಒಟ್ಟು ಪ್ರಾಪರ್ಟಿಗಳು ಎಷ್ಟಿದಾವಪ್ಪ ಅಂದ್ರೆ ಅದು ಜಮೀನಾಗಿರ್ಬೋದು, ಕಬ್ರಿಸ್ತಾನ್ ಆಗಿರ್ಬೋದು, ಮಸೀದಿಗಳಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, 8,72,000 ಪ್ರಾಪರ್ಟಿಗಳಿದಾವೆ. ಅದರಲ್ಲಿ 4,22,000 ವಕ್ಫ್ನ ಪ್ರಾಪರ್ಟಿಗಳಿಗೆ ಹಿಸಾಬ್ ಕಿತಾಬೇ ಇಲ್ಲ.
ಅಂದ್ರೆ ಹತ್ತತ್ರ 50%. ಇದು ನೋಡಿ ಅವರ ನಿಜವಾದ ನೋವಿಗೆ ಕಾರಣ. ಇದೆಲ್ಲ ಮತ್ತೆ ಸರ್ಕಾರ ವಶಪಡಿಸಿಕೊಂಡ್ಬಿಡುತ್ತಲ್ಲ. ಈ 4,22,000 ಪ್ರಾಪರ್ಟಿಗೆ ಕಾಗದ ಪತ್ರ ಇಲ್ಲ, ಆದ್ರೂ ಅದು ನಮ್ಮದೇ ಅಂದಾಗ ಸುಪ್ರೀಂ ಕೋರ್ಟ್ ಕೇಳುತ್ತಾ ಅದನ್ನ? ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ ಕೇಳಿ. ಬಿಹಾರದಲ್ಲಿ 1,69,344 ಎಕರೆ ವಕ್ಫ್ ಜಮೀನು ಅಂತ ಗುರುತಿಸಲಾಗಿದೆ. ಈ 1,69,000 ಚಿಲ್ಲರ ಎಕರೆಯನ್ನ 6,866 ವಿವಿಧ ಪ್ರಾಪರ್ಟಿಗಳಲ್ಲಿ ತೋರಿಸಲಾಗಿರೋದು. ಆನ್ ಅನ್ ಅವರೇಜ್ 25 ಎಕರೆಯಷ್ಟು ಜಮೀನಾದಂಗೆ ಒಂದೊಂದು ಪ್ರಾಪರ್ಟಿಗೆ. ಅಂದ್ರೆ 6,866 ಜನ 25 25 ಎಕರೆ ಜಮೀನನ್ನ ವಕ್ಫ್ಗೆ ಕೊಟ್ಟಾಗ ಆಗ 1,69,000ದಷ್ಟು ಎಕರೆ ಆಗತ್ತೆ. ಈಗ ನೀವೇ ಹೇಳಿ, ಬಿಹಾರದಲ್ಲಿ ಮುಸಲ್ಮಾನರ ಪರಿಸ್ಥಿತಿ ಹೆಂಗಿದೆ? ಒಬ್ಬೊಬ್ರು 25 ಎಕರೆ 25 ಎಕರೆ ಆಸ್ತಿಯನ್ನ ವಕ್ಫ್ಗೆ ದಾನ ಮಾಡಿದಾರಾ? ಎಲ್ಲಿಂದ ಬಂತು ಇಷ್ಟೊಂದು ಭೂಮಿ? ಬಿಹಾರದ ಮುಸ್ಲಿಮರು ಅಷ್ಟೊಂದು ದೊಡ್ಡ ದೊಡ್ಡ ಜಮೀನ್ದಾರರ? ನಿಜಕ್ಕೂ ಜಮೀನನ್ನ ದಾನವಾಗೇ ಕೊಡಲಾಗಿತ್ತಾ ಅಥವಾ ನುಂಗಿ ನೀರು ಕುಡಿಯಲಾಗಿದೆಯಾ? ಸಹಜವಾಗಿ ಈ ಎಲ್ಲ ಪ್ರಶ್ನೆಗಳನ್ನ ಕೇಳುತ್ತೆ ಸುಪ್ರೀಂ ಕೋರ್ಟು. ಅಂತಹ ಜಾದೂ ದಂಡ ನಿಮ್ಮ ಬಳಿ ಏನಿದೆ, ಎಕ್ಸ್ಪ್ಲೈನ್ ಮಾಡಿ ಅನ್ನುತ್ತೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್, ಉತ್ತರಾಖಂಡದಲ್ಲಿ 5,388 ವಕ್ಫ್ ಪ್ರಾಪರ್ಟಿಗಳಿದಾವೆ ಅಂತ ತೋರಿಸಿದ್ದಾರೆ. ಇದರಲ್ಲಿ ಒಟ್ಟು ಜಮೀನು 21 ಎಕರೆ ಅಂತ ತೋರಿಸ್ತಾರೆ. ಅಂದ್ರೆ ಪ್ರತಿಯೊಬ್ರು ಒಂದೊಂದಡಿ, ಎರಡೆರಡಡಿ ಈ ರೀತಿ ಅಡಿಗಳ ಲೆಕ್ಕದಲ್ಲಿ ಏನಾದ್ರೂ ಕೊಟ್ಟಿದಾರ ಜಮೀನುಗಳನ್ನ? ಸ್ನೇಹಿತರೆ, ಈ ರೀತಿ ಹಲವಾರಿದಾವೆ. ನಾನ್ ನಿಮಗೆ ಎರಡೇ ಎರಡು ರಾಜ್ಯಗಳ ವಿವಿಧ ಅಂಕಿ ಸಂಖ್ಯೆಗಳನ್ನು ಕೊಟ್ಟೆ ಸರಳವಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂಡಿದೀನಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೋಗ್ಬಿಡುತ್ತೆ. ಸುಮ್ನೆ ಹೇಳಿಲ್ಲ ಯೋಗಿ ಆದಿತ್ಯನಾಥ್ ಅವರು, ಇದು waqfboard ಅಲ್ಲ, ಭೂ ಮಾಫಿಯಾ ಅಂತ. ಇದಕ್ಕೆ ಬಹುದೊಡ್ಡ ಕೊಡುಗೆ ಕೊಟ್ಟಿದ್ದು ಕಾಂಗ್ರೆಸ್ನ ಮನಮೋಹನ್ ಸಿಂಗ್ ಅವರ ಆಡಳಿತ. 9 ಲಕ್ಷ ಎಕರೆಯಲ್ಲಿ, 38 ಲಕ್ಷ ಎಕರೆಯಲ್ಲಿ. ಇನ್ನೊಂದಷ್ಟು ವರ್ಷ ಅವರೇ ಇದ್ದಿದ್ರೆ ದೇಶನೇ ಬರೆದು ಕೊಟ್ಟು ಬಿಡ್ತಾ ಇದ್ರೋ ಏನೋ. 15ನೇ ತಾರೀಕು ಏಪ್ರಿಲ್ ಸುಪ್ರೀಂ ಕೋರ್ಟ್ ಇವರ ಎಲ್ಲ ವಿಚಾರಣಾ ಅರ್ಜಿಗಳನ್ನ ಕೈಗೆತ್ತಿಕೊಳ್ಳಲಿದೆ. ನೋಡೋಣ ಸುಪ್ರೀಂ ಕೋರ್ಟ್ ಯಾವ ರೀತಿ ಆದೇಶ ಕೊಡುತ್ತೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.